Hi hello, welcome back to our channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ರೆಡಿ ಆಗಿದ್ದೀನಿ, ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವಾಗೆಲ್ಲ ಹಬ್ಬ ಹಬ್ಬದ ಸೀಸನ್ ಅಂತಲೇ ಹೇಳ್ಬೋದು. ನಾನು ನಿನ್ನೆ ನಮ್ಮೂರಲ್ಲಿ ಮಾರಿ ಹಬ್ಬ ಇತ್ತು, ಆ ವ್ಲಾಗ್ನ ಕೂಡ ನೋಡಿದ್ದೀರಾ ನೀವು, ಎಷ್ಟು ಬೇಗ ಹೋಗಿ ಬಂದ್ವಿ ಅಂತ. ಅಂದರೆ ಎಷ್ಟು ಅರ್ಲಿ ಮಾರ್ನಿಂಗ್ ಎದ್ದು ಹೋಗಿ ನಾನು ಡ್ಯಾಡಿ ಇಬ್ಬರು ರೀಚ್ ಆದ್ವಿ ಅಲ್ಲಿಗೆ ಅಂತ ಅಂದ್ಬಿಟ್ಟು. ಇವತ್ತು ಮೂಗ್ಮಾರಮ್ಮನ ದೇವಸ್ಥಾನದಲ್ಲಿ ಹಬ್ಬ ಇದೆ. ಸೊ ನಾನು ಹೋಗ್ತಾ ಇದ್ದೀನಿ. ಚಿಕ್ಕ ವಯಸ್ಸಲ್ಲಿ ಹೋಗಿದ್ದು, ಫಾರ್ the first time ಇವಾಗ ಹೋಗ್ತಾ ಇರೋದು. ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ಆ್ಯಂಡ್ ಇದು ನನ್ನ ಔಟ್ಫಿಟ್. ನಿನ್ನೆ ಹಾಕಿದ್ದು ಡ್ರೆಸ್ ಬಗ್ಗೆನೂ ಸಾಕಷ್ಟು ಎನ್ಕ್ವೈರೀಸ್ ಬರ್ತಾ ಇತ್ತು, ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ ಅಂದ್ಬಿಟ್ಟು. ಸೊ ಇದನ್ನ ಈಗ ಏನು ವೇರ್ ಮಾಡಿದ್ದೀನಲ್ವಾ ಈ ಟಾಪ್, ಮತ್ತೆ ನೆನ್ನೆ ವೇರ್ ಮಾಡಿದ್ದ ಟಾಪ್ ಎರಡನ್ನೂ ನಾನು ಈಸಿ ಬೈಯಲ್ಲಿ ತೊಗೊಂಡಿದ್ದು. ಅದು ಬಂದು ಕುವೆಂಪು ನಗರಲ್ಲಿರೋದು. ಸೊ ಇದು ಕೂಡ ಸಮ್ಮರ್ಗೆ ಸಿಕ್ಕಾಪಟ್ಟೆ ಫ್ರೀ ಫ್ರೀಯಾಗಿ ಚೆನ್ನಾಗಿದೆ. Let's go. So ಬುಜ್ಜಿ ಕೂಡ ರೆಡಿ ಆಗಿದ್ದಾನೆ. ಅದು ಸ್ಪೆಕ್ಸ್ ಅಂತೂ ಬಿಡ್ಬೇಡ ನೀನು ಬುಜ್ಜಿ, ಆಯ್ತಾ? ರೆಡಿ ಆಯ್ತಲ್ಲ?
ಇಲ್ಲಾಂದ್ರೆ ಹಿಂಗೆ ಬಾ, ನಾವು ರೆಡಿ ಆಗಿದ್ವಲ್ಲ, ಹೋಗಿ ರೆಡಿ ಆಗಿರು ಅಂದ್ರೆ ಅದಕ್ಕೆ ನಾನು ಹಂಗೆ ಹೋಗ್ತಾ ಇದ್ದು ನಾನು.
ಇವಾಗ ನಾವು ಅಪ್ಪ ಅವ್ರ ಮನೆಗೆ ಬಂದ್ವಿ. ತಾತ ಅವ್ರ ಮನೆ ಅಂದರೆ ಪಕ್ಕದೂರಲ್ಲೇ, ಅಪ್ಪ ಅವರ ಪಕ್ಕದೂರಲ್ಲೇನೆ ಮೂಗ್ಮಾರಮ್ಮ ದೇವಸ್ಥಾನ ಇರೋದು. ಇಡೀ ಐದೂರು ಕೂಡ ಸೇರುತ್ತೆ. ಇವಾಗ ನಾವು ಬಂದಿರೋದಕ್ಕೆ ರಶ್ ಇಲ್ಲ ಅಂತ ಹೇಳ್ಬೋದು. ಇನ್ನು ಒನ್ ಅವರ್ ಬಿಟ್ಟರೆ ಕಾಲಿಡೋಕ್ಕೂ ಜಾಗ ಇರಲ್ಲ, ಅಷ್ಟು ರಶ್ ಆಗಿಬಿಡುತ್ತಂತೆ. ನಾನು ಚಿಕ್ಕ ವಯಸ್ಸಲ್ಲಿ ನೋಡಿದ್ದು ಸೀರಿಯಸ್ಲಿ ಇಲ್ಲೇ ದೇವರು, ಅವರೇನೆ ದೇವರು ಮೂಗ್ಮಾರಮ್ಮ. ಸೊ ಮನಸ್ಸಲ್ಲಿ ಏನೇ ಇದ್ರೂ ಕೇಳಿಕೊಂಡ್ರೆ ನೆರವೇರಿಸ್ತಾಳೆ ಆ ತಾಯಿ ಅನ್ನೋದು ಒಂದು ನಂಬಿಕೆ. ಸೊ ಇವಾಗ ನಾವು ಪೂಜೆ ಎಲ್ಲ ಮಾಡೋಣ ಅಂದ್ಬಿಟ್ಟು ಒಳಗಡೆ ದೇವರೆಲ್ಲ ನೋಡ್ಕೊಂಡು ಬಂದು ಈಗ ಪೂಜೆ ಎಲ್ಲ ಹೊರಗಡೆ. ಇನ್ನು ದೇವರೆಲ್ಲ ತೊಗೊಂಡು ಬರೋದು ಇನ್ನೂ ಲೇಟು, ಜಾತ್ರೆ ನಡೆಯುತ್ತಲ್ಲ ಆ ಟೈಮಲ್ಲಿ ಸಿಕ್ಕಾಪಟ್ಟೆ ರಶ್ ಇರುತ್ತೆ. ನಾವು ದೇವ್ರನ್ನ ನೋಡೋಕ್ಕೂ ಆಗಲ್ಲ, ಪೂಜೆ ಮಾಡೋಕ್ಕೂ ಆಗಲ್ಲ, ಹಾಗಾಗ್ಬಿಡುತ್ತೆ. ಇಲ್ಲಿ ನಮ್ಮ ಅಕ್ಕ ಮತ್ತು ನಮ್ಮ ಮಮ್ಮಿ ಇಬ್ಬರೂ ಪೂಜೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ನಾನು ಚಿಕ್ಕ ವಯಸ್ಸಲ್ಲಿ ಒಂದು ಮೆಮೊರಿ ನೆನಪಿದೆ. ಅಂದರೆ ಈಗ ಬಂದಿದ್ದಾರಲ್ಲ ನಮ್ಮ ಜೊತೆ ನಮ್ಮ ಅಕ್ಕ, ಅಂದರೆ ನಮ್ಮ ಮಮ್ಮಿ ತಂಗಿಯವರು, ಅವ್ರಿಗೆ ನಮ್ಮ ಚಿಕ್ಕಪ್ಪ ನೋಡೋಕೆ ಬಂದಿದ್ದಾಗ ಇಲ್ಲಿಗೆ ಕರ್ಕೊಂಡು ಬಂದಿದ್ದರು. ಫಿಕ್ಸ್ ಎಲ್ಲ ಆದಮೇಲೆ, ಅಂದರೆ ಇದೇ ಹುಡುಗ ಅಂತ ಫಿಕ್ಸ್ ಆದಮೇಲೆ ಇಲ್ಲಿಗೆ ಕರ್ಕೊಂಡು ಬಂದಿದ್ದರು. ಅವಾಗ ನಾನು ಫುಲ್ಲು ಮಣ್ಣಲ್ಲೆಲ್ಲ ಆಟಾಡಿ ಫುಲ್ಲು ನನ್ನ ಬಟ್ಟೆ ಫುಲ್ ಮಣ್ಣೇ ಆಗೋಗಿತ್ತು. ನಾನು ಬರಲ್ಲ ಬರಲ್ಲ ಅಂದರು ನಮ್ಮವ್ವ ಇಲ್ಲ ಬಾ ಏನಾಗಲ್ಲ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ರು ಈ ದೇವಸ್ಥಾನಕ್ಕೆ. ಮಿನಿಮಮ್ ಅಂದರೆ ಒಂದು ಇಪ್ಪತ್ತು ವರ್ಷದ ಹಿಂದೆ ಅನ್ಕೋತೀನಿ. ಇಪ್ಪತ್ತು ವರ್ಷ ಆಗಿಲ್ಲ, ಸ್ವಲ್ಪ ಇನ್ನೂ ಕಮ್ಮಿನೇ ಆಗಿರೋದು ಅನಿಸುತ್ತೆ. ಒಂದು ಹಾಂ ಆಗಿದೆ. ಇವಾಗ ನಮ್ಮ ಅಕ್ಕನ ಮಗನಿಗೆ ಹದಿನೇಳು ವರ್ಷ ಕಂಪ್ಲೀಟ್ ಆಗಿದೆ ಅಂತಂದರೆ ಒಂದು ಹತ್ತೊಂಬತ್ತು ಇಪ್ಪತ್ತು ವರ್ಷದ ಮಾತೇನೆ ನಾನು ಹೇಳ್ತಾ ಇರೋದು ಇವಾಗ, ಮದುವೆಗಿಂತ ಮುಂಚೆ ಅಂತ. ಸೊ ಅದು ಅವಾಗ ಕರ್ಕೊಂಡು ಬಂದಿದ್ರು. ನನ್ನ ಅಕ್ಕಂಗೆ ಇವತ್ತು ಹೇಳ್ದಾಗ ಹ್ಞೂ ಹೌದು ಕರೆಕ್ಟು, ನಿಮ್ಮ ಚಿಕ್ಕಪ್ಪ ಹೊಸ ಬೈಕ್ ತೊಗೊಂಡಿದ್ರು ಆವಾಗ, ಎಲ್ಲೂ ಯಾವ ದೇವಸ್ಥಾನ ಓಪನ್ ಇಲ್ಲ ಅಂದ್ಬಿಟ್ಟು ಇಲ್ಲಿಗೆ ನಮ್ಮೂರಿಗೆ ಬಂದಾಗ ಇಲ್ಲಿಗೆ ಕರ್ಕೊಂಡು ಬಂದಿದ್ರು ಅಪ್ಪ ಅವ್ವ ಎಲ್ಲ ಅಂತ ಅಂದರು. ಸೊ ಏನೋ ಒಂಥರ ಒಂದೊಂದು ಮೆಮೊರೀಸ್ ಸಿಕ್ಕಾಪಟ್ಟೆ ಹಾಗೆ ಇರುತ್ತೆ. ನನಗೆ ದೇವಸ್ಥಾನ ನೋಡಿದ್ಮೇಲೆ ಮತ್ತೆ ಅದೇ ಫೀಲ್ ನೆನಪಾಯಿತು, ಖುಷಿ ಕೂಡ ಆಯಿತು. ಇವಾಗೆಲ್ಲ ದೇವ್ರ ಪೂಜೆ ಮಾಡಿ ಜಾತ್ರೆ ಇದೆ ನೋಡಿ, ಜಾತ್ರೆ ಒಂದು ರೌಂಡ್ ಹಾಕಿದ್ವಿ ಅಂತ ಅಂದರೆ ಏನೋ ಒಂಥರ ಖುಷಿ. ಇವತ್ತು ಅಪ್ಪನ್ನೆಲ್ಲ ಕರ್ಕೊಂಡು ಜಾತ್ರೆ ಒಂದು ರೌಂಡ್ ಹಾಕ್ಸ್ಬಿಡೋಣ. ಸೊ ಏನೋ ಒಂಥರ ಎಲ್ಲರೂ ಬಂದಿದ್ದು ತುಂಬ ಖುಷಿ ಆಯಿತು. ಅಕ್ಕನೂ ಬಂದರು ಊರಿಂದ, ಅಂದರೆ ತಾತ ಹರಕೆ ಕಟ್ಕೊಂಡಿದ್ರು ಅಂದ್ಬಿಟ್ಟು ಮೂಗ್ಮಾರಮ್ಮಂಗೆ ಮರಿ ಬಿಟ್ಟಿದ್ರು. ಆ ಮರಿನ ಇವತ್ತು ಕುಯ್ತಾ ಇದ್ದಾರೆ. ಸೊ ಹಾಗಾಗಿ ಅಕ್ಕ ಕೂಡ ಬಂದಿದ್ದಾರೆ ಇಲ್ಲಿಗೆ.
ಏನು ಬಂದೆ? ಏನ್ ಬೇಕು ಬುಜ್ಜಿ?
ಇಲ್ಲ ಬಿಟ್ರೆ ಕರೆಕ್ಟಾಗಿ ಮಾಡಿದ್ದಿ ಹೇಳು, ಬರೀ ಚಾ ಚಾ ಅಷ್ಟೇ ಮೂರೇ ಅಕ್ಷರ.
ಬಂದೆ ಬಂದೆ. ಏನ್ ಬೇಕು? ಏ ಡ್ರಮ್ ಬಾರ್ಸಕ್ ಇನ್ನ ಚಿಕ್ಕ ಹುಡುಗ.
ಜಾತ್ರೆ ಅಂದರೆ ಏನಾದರೂ ತಗೋಬೇಕು ಅಂತ ಫೀಲ್ ಆಗೇ ಆಗುತ್ತೆ. ಇಲ್ಲಂತೂ ಬ್ಯಾಗ್ಸ್, ಬಳೆ, ಇಯರಿಂಗ್ಸ್, ಕ್ಲಿಪ್ಸ್ ಎಲ್ಲ ಕೂಡ ಇತ್ತು. ಸೊ ನಾನು ಅಕ್ಕ ಇಬ್ಬರು ನೋಡ್ತಾ ಇದ್ವಾ. ಅಪ್ಪಂಗೆ ಅಪ್ಪ ಏನಾದ್ರು ತಗೊಳಪ್ಪ ತಗೊಳಪ್ಪ ಅಂತ ಹಿಡ್ಕೊಬಿಟ್ಟಿದ್ವಿ. ಅಪ್ಪನ ಹತ್ರ ಒಂದು ಒಂದು ಕೈಗೆ ಹಾಕೋ ಬ್ರೇಸ್ಲೈಟ್ ಬರುತ್ತಲ್ಲ ಮಣಿ ಮಣಿದು, ಅದನ್ನು ತೆಗ್ಸ್ಕೊಂಡಿದ್ದೀನಿ ಒಂದೇ ಒಂದು. ಅಂದರೆ ನಮ್ಮ ಅಪ್ಪನ ಯಾವಾಗಲೂ ಕೇಳಲ್ಲ, ಇವತ್ತು ಕೇಳಿದ್ದಕ್ಕೆ ನನಗೆ ಮತ್ತು ನನ್ನಿಬ್ಬರು ಕಸಿನ್ಸ್ಗೆ ತೊಗೊಟ್ರು, ಅವರು ಮನೇಲಿದ್ರಲ್ವಾ ಅಂತ ಅಂದ್ಬಿಟ್ಟು ಸರಿ ಅಂತ ಅಂದ್ಬಿಟ್ಟು ನಾವು ತೊಗೊಂಡ್ವಿ. ತಗೊಂಡು ಇವಾಗ ರಿಟರ್ನ್ ಹೋಗ್ಬೇಕಾದ್ರೆ ಕಬ್ಬನ್ ಜ್ಯೂಸ್ ಕುಡಿಯೋಣ ಅಂತ ಅಂದರು ಅಪ್ಪ. ಸರಿ ಆಯಿತು ಅಂತ ಅಂದ್ಬಿಟ್ಟು ಇಲ್ಲಿ ಅಲ್ಲಿ ಮುಂದೆ ಕಬ್ಬನ್ ಜ್ಯೂಸ್ ಇದೆ ಅಲ್ಲ, ಅಲ್ಲಿ ನಮ್ಮಪ್ಪ ಕಬ್ಬನ್ ಜ್ಯೂಸ್ ನಾನು ಕುಡಿಯಲ್ಲ, ನಂಗೆ ಶುಗರ್ ಇದೆ ಅಂತ ಅಂತ ಇದ್ರು. ಸೊ ಅದು ನ್ಯಾಚುರಲ್ ಅಲ್ವಪ್ಪ, ನೀವೇನು ಯಾವಾಗಲೂ ಕುಡಿತಾ ಇದ್ರ, ಒನ್ ಟೈಮ್ ಕುಡಿದ್ರೆ ಏನೂ ಆಗಲ್ಲ ಅಂತ ಮಾತಾಡಿಕೊಂಡು ಹಾಗೆ ನಗಾಡ್ಕೊಂಡು ಹೋಗ್ತಾ ಇದ್ವಿ. ಸೊ ಫ್ಯಾಮಿಲಿಲಿ ಹೀಗೆ ಅಜ್ಜಿ ತಾತ ಇದ್ದರು ಅಂತಂದರೆ ಏನೋ ಒಂಥರ ಖುಷಿ, ಅದೆಲ್ಲ ಒಂಥರ ಸ್ವೀಟ್ ಮೆಮೊರೀಸ್. ನಾವು ಚೈಲ್ಡ್ಹುಡ್ಡಲ್ಲಿ ಸಿಕ್ಕಾಪಟ್ಟೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ರಜಾ ಬಂತು ಅಂತಂದರೆ ಸಾಕು ಬಂದ್ಬಿಡ್ತಾ ಇದ್ವಿ, ಅಂದರೆ ಒಂದು ಏಜ್ ಆಗೋವರೆಗೂ ಬಂದು ಬರ್ತಾ ಇದ್ವಿ. ಆ್ಯಂಡ್ ಮನೆಗೆ ಬಂದ್ವಿ, ನಮ್ಮ ಅಪ್ಪನ ನೋಡಿ, ಅಪ್ಪನ ಕತೆ ನೋಡಿ, ಮಕ್ಕಳು ಜಾತ್ರೆಲಿ ತಗೊಂಡಿದ್ದನ್ನು ಅವ್ರ ಪಾಡಿಗೆ ಅವರು ಮಾತಾಡ್ತಾ ಮಾತಾಡ್ತಾ ಅದನ್ನು ತಲೆಗೆ ಹಾಕೋಬಿಟ್ಟಿದ್ರು. ಅದನ್ನು ನೋಡಿ ಅವರ ಕ್ಯೂಟ್ನೆಸ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಏನಕ್ಕಪ್ಪ ಅಂತ ಅಂದರೆ ಅವ್ರಿಗೆ ನೋ ಸೆನ್ಸು. ಅದ್ರಲ್ಲಿ ನಮ್ಮ ಬುಜ್ಜಿ ಹೋಗಿ ತರಲೆ ಮಾಡ್ತಾ ಇದ್ದಾರೆ, ನಮ್ಮಪ್ಪ ಅವನಿಗೆ ಸೀರಿಯಸ್ ಆಗಿ ಹೊಡಿತಾ ಇಲ್ಲ, ಅದು ಕಾಮಿಡಿಗೆ ಹೊಡಿತಾ ಇರೋದು. ನಮ್ಮಪ್ಪ ಮತ್ತು ಬುಜ್ಜಿ ಇಬ್ಬರು ಯಾವಾಗಲೂ ಕಚ್ಚಾಡ್ತಾ ಇರ್ತಾರೆ, ನಮ್ಮಪ್ಪ ಬೈತಾ ಇತ್ತು.
ಏನು ತರಲೆ ಮಾಡ್ತೀಯೋ ಅಂತ. ಯಾಕಂದರೆ ಬ್ಯಾಂಡ್ ತಗೊಬಿಟ್ಟಿದ್ನಲ್ಲ, ಅದನ್ನ ಪಟ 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 ಅಂತ ಹೊಡಿತಾ ಇದ್ದ ಅಪ್ಪ. ಅದಕ್ಕೇ ಸೀರಿಯಸ್ಸಾಗಿ ಗದರಿಸ್ಬೇಕು ಅಂತ ಅಂದ್ಬಿಟ್ಟು ಬೈತಾ ಇದ್ದಾರೆ. ಈಗಾಗಲೇ ನೋಡಿ ಮರ್ತುಬಿಟ್ಟು ಅವ್ನಾಗ ಆಡ್ತಾ ಇರ್ತಾರೆ ನಮ್ಮಪ್ಪ. ಸೊ ಅವರು ಒಂಥರ ಮಕ್ಳ ಥರ ಏಜ್ ಆದಮೇಲೆ ಅಲ್ವಾ. ಇವಾಗ ನನಗೂ ಹಾಕಪ್ಪ ನನಗೂ ಹಾಕಪ್ಪ ಅಂದ್ಕೊಂಡು ತಿರ್ಗಾ ಓಡ್ ಬಂದ ಹೊಡೆಸ್ಕೊಂಡು, ಸರಿ ಅಂತ ಅಂದ್ಬಿಟ್ಟು ಅಪ್ಪ ಹಾಕ್ಕೊಡ್ತೀನಿ ಬಾ ಅಂತ ಅಂದ್ಬಿಟ್ಟು ಅವನಿಗೂ ಹಾಕ್ಕೊಡ್ತಾಯಿದ್ರು. ಅಂದರೆ ನಮ್ಮಪ್ಪ ಅದು ನೋಡ್ಬಿಟ್ಟು ಹಾಕ್ಕೊಂಡು ಹಂಗೇ ಮಾತಾಡ್ತಾಯಿದ್ರು. ನಾನು ವೀಡಿಯೋ ಮಾಡೋವರೆಗೂ ನಮ್ಮಪ್ಪಂಗೆ ಗೊತ್ತೇ ಇಲ್ಲ, ಅಷ್ಟು ಸೀರಿಯಸ್ ಆಗೇ ಹಾಕ್ಕೊಂಡಿದ್ರು. ಮತ್ತು ಇದು ಉಲ್ಟಾ ಪುಲ್ಟಾ ಆಗ್ಬಿಟ್ಟಿತ್ತಲ್ಲ, ಅದನ್ನು ಚೇಂಜ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಕ್ತಾ ಇದ್ದಾರೆ. ನೀವು ನೋಡ್ತಾ ಇರ್ಬೋದು. ಸೊ ಈ ಥರ ಹಬ್ಬ ಅದು ಇದಕ್ಕೆಲ್ಲ ಹೋದಾಗ ನಂಗೆ ಒಂದು ನೆನಪಾಗುತ್ತೆ, ನಮ್ಮ ಅವ್ವನೂ ಇರಬೇಕಿತ್ತು ಅಂತ. ಅಲ್ಲಿ ಎಡಗಡೆ ಅಪ್ಪನ ಹಿಂದೆ ಫೋಟೋದಲ್ಲಿ ಇದ್ದಾರೆ ನೋಡಿ, ಹಾರ ಹಾಕಿದಾರಲ್ಲ ಅವರೇ ನೆನ್ನೆ. ಬಟ್ ಅದು ಎಷ್ಟು ಬೇಗ ಕಳ್ಕೊಬಿಟ್ವಿ ಅಂತ ಅಂದರೆ, ಅವರು ಇರಬೇಕಿತ್ತು ಇರಬೇಕಿತ್ತು ಅಂತ ಪ್ರತಿಯೊಂದು ಕ್ಷಣದಲ್ಲೂ ನೆನಪಾಗುತ್ತೆ. ಒಂದು ಒಳ್ಳೆ ಕೆಲಸಗಳಾಗಬೇಕಾದ್ರೂ ನೆನಪಾಗುತ್ತೆ, ಏನಾದರೂ ಮಾಡಬೇಕಾದ್ರೂ ಕೂಡ ನೆನಪಾಗುತ್ತೆ. ಅವ್ರು ಇರಬೇಕಿತ್ತಲ್ವ ಅವ್ರು ಇರಬೇಕಿತ್ತಲ್ವ ಅನ್ನೋದೇ ಆಗುತ್ತೆ. ಇವಾಗ ಎಲ್ಲ ರೆಡಿ ಮಾಡ್ಕೋತಾಯಿದ್ರು, ಪೂಜೆಗೆಲ್ಲ ಅಕ್ಕ ರೆಡಿ ಮಾಡಿದರು. ಮರಿ ಎಲ್ಲ ಕಟ್ ಮಾಡೋದಕ್ಕೆ ಬರ್ತಾರೆ, ಮರಿ ಕುಯ್ಯೋದಕ್ಕೆ ಅಂತ ಅಂದ್ಬಿಟ್ಟು. ಮತ್ತು ಹಸುಗೆ ನೀರು ಕುಡಿಸ್ತಾ ಇದ್ರು. ಅದೇ ಮರಿ ಕಾಣಿಸ್ತಾ ಇದೆ ಅಲ್ವಾ, ಅದೇ ಅಂದರೆ ತಿಂದೇ ಇರೋರ್ಗೆ ಅದೆಲ್ಲ ಒಂಥರ ಹಿಂಸೆ ಅಂತ ಅನಿಸುತ್ತೆ. ಬಟ್ ಅದು ಪಾರಂಪರಿಕವಾಗಿ ನಡ್ಕೊಂಡು ಬಂದಿರೋರ್ಗೆ ಏನೂ ಮಾಡೋಂಗಿಲ್ಲ ಅದು ಅಲ್ವಾ, ತಪ್ಪು ಅನ್ನೋಂಗೂ ಇಲ್ಲ ಸರಿ ಅನ್ನೋಂಗೂ ಇಲ್ಲ. ಸೊ ದೇವರು ದೇವ್ರಿಗೆ ಬಿಟ್ಟಿರೋದು. ಇಲ್ಲಿ ನನ್ನ ತಮ್ಮ ಕೂಡ ಬಂದ ಆಮೇಲೆ ಏನು ಎಲ್ಲರೂ ಅವನ್ನ ನೋಡಿ ಮಾತಾಡ್ಸಿದ್ದೆ ಮಾತಾಡ್ಸಿದ್ದು, ಫುಲ್ ಎಲ್ಲ ಕಾಮಿಡಿ ಮಾಡ್ತಾಯಿದ್ರು ಎಲ್ಲ ಕಸಿನ್ಸ್ ಇರು, ಪುಟಾಣಿ ಕಸಿನ್ಸ್. ಬಾಡಿ ಗಾರ್ಡ್ಸ್ ಅವರು
ಜಾಲ ಬಿಟ್ಕೊಳ್ಳಿ ಮುಖ.
ಹುಡುಗಿರು. ಅಪ್ಪ ಬೈತೆ.
ಅಲ್ಲೇ ಅಲ್ಲೇ
ಮಾಡ್ತೀವಿ ಚೌಕ ಚಪ್ಪಲ್ ಹೋಗ್ತದ. ಹಣ್ಣು ಕೈ ಮುಂದೆ ಪೂಜೆ ಮಾಡ್ತೀವಿ. ಮುಗುತಾಯಿ ಮಾವ ಬಾಮವ.
ಸೊ ಓಕೆ, ಅಲ್ಲಿಂದ ತಾತನ ಮನೆಯಿಂದ ಇವಾಗ ಬಂದೆ ನಾನು. ಅವರು ಮರಿಯೆಲ್ಲ ಕಡಿತಾ ಇದ್ರು ಅಲ್ವಾ, ಅಂದ್ರೆ ದೇವರಿಗೆ ಹರಕೆ ಮಾಡ್ಕೊಂಡಿದ್ರು ಮೂಗ್ಮಾರಮ್ಮಂಗೆ. ಅಂದ್ರೆ ನಾವು ಸಿಟಿಲಿ ಇರೋರ್ಗೆ ಹೆಂಗೆ ಗೊತ್ತಾ, ಕ್ಯಾಲೆಂಡರ್ಲಿ ಯಾವ್ಯಾವ ಹಬ್ಬ ಬರುತ್ತೆ ಅದು ಹಬ್ಬ ಇರುತ್ತೆ, ಇನ್ನು ಇದ್ರೆ ಊರಬ್ಬ ಅಂತ ಯಾವ್ದಾದ್ರು ಒಂದ್ ಹಬ್ಬ ಇರುತ್ತೆ. ಆದ್ರೆ ನಮ್ಮ ಹಳ್ಳಿಲಿರೋರ್ಗೆ ಹೆಂಗೆ ಅಂತಂದ್ರೆ ಆ ಹಬ್ಬಗಳು, ವ್ರತಗಳು, ತಿರ್ಗಾ ಪಕ್ಕದೂರಲ್ಲಿ ಹಬ್ಬ ಅಂದ್ರೆ ನಾವು ಹೋಗಿ ಪೂಜೆ ಮಾಡಿಸ್ಕೊ ಬರೋದು, ಆ ಪಕ್ಕದೂರಲ್ಲಿರೋ ದೇವ್ರಿಗೆ ನಾವು ಹರಸ್ಕೊಳ್ಳೋದು, ನಾನ್ ವೆಜ್ ಕಟ್ ಮಾಡೋದು, ಇದೆಲ್ಲ ಜಾಸ್ತಿನೇ ಇರುತ್ತೆ ಅಂತ ಹೇಳ್ಬೋದು. ಸೊ ತುಂಬಾನೇ ಚೆನ್ನಾಗಿತ್ತು. ನಾನು ಚಿಕ್ಕವಳಿದ್ದಾಗ ಒಂದು ಮೂಗ್ಮಾರಮ್ಮನ ದೇವಸ್ಥಾನಕ್ಕೆ ಹೋಗಿ ನಾನು ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು. ಸೊ ಅವಾಗ ಹೋಗಿದ್ದು. ಜಾತ್ರೆ ಇತ್ತಲ್ವ, ಒಂಥರ ಏನೋ ಜಾತ್ರೆಯಲ್ಲಿ ಪರ್ಚೇಸ್ ಮಾಡೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸೊ ಒಂದಷ್ಟು ಐಟಮ್ಸ್ಗಳನ್ನ ತಗೊಂಡ್ ಬಂದಿದ್ದೀನಿ. ಇದೊಂದು ತಗೊಂಡೆ. ಮತ್ತೆ ಇದು ಏನಿದೆ ಬ್ಯಾಂಗಲ್ ಅಲ್ವಾ, ಸಿಂಗಲ್ ಬ್ಯಾಂಗಲ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ಪೇರ್ಗೆ ಫಿಫ್ಟಿ ರುಪೀಸ್. ಇದಕ್ಕೆ ಇಷ್ಟ ಆಗಿ ತಗೊಂಡೆ ನಾನು, ವೇರ್ ಮಾಡ್ತೀನಿ, ತೋರಿಸ್ತೀನಿ. ಮತ್ತೆ ಇದು ಇದಕ್ಕೆ ಇಷ್ಟಕ್ಕೆ ಟ್ವೆಂಟಿ ರುಪೀಸ್. ನಾವು ಹೊರಗಡೆ ತಗೊಂಡ್ರೆ ಕಾಸ್ಟ್ಲಿ, ಬಟ್ ಜಾತ್ರೆಲಿ ತಗೊಂಡ್ರೆ ಏನೋ ಒಂಥರ ಮಜಾ ಆ್ಯಂಡ್ ಕಮ್ಮಿ ಪ್ರೈಸು. ಬುಜ್ಜಿ ಹಬ್ಬಬ್ಬ ಅಂತಂದ್ರೆ ಇದಕ್ಕೆ ಅರವತ್ತರಿಂದ ಎಂಬತ್ತು ರೂಪಾಯಿ ಹೊರಗಡೆ, ಅಲ್ಲಿ ಟ್ವೆಂಟಿ ರುಪೀಸ್. ಚೆನ್ನಾಗಿದೆ ಅಲ್ವಾ ಒಂಥರ, ಕೂದಲೆಲ್ಲ ಎತ್ತಿ ಕಟ್ಬಿಡ್ತೀವಲ್ಲ ಅದು. ಇದು ಅಷ್ಟೇ, ಇದನ್ನು ಟ್ವೆಂಟಿ ರುಪೀಸೇ ಸೇಮ್. ನಾನು ಮಮ್ಮಿ ಇಬ್ರು ಎತ್ತಿ ಹಾಕ್ಬಿಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ತಗೊಂಡಿದ್ದು. ಮತ್ತೆ ಇದೆರಡು ಕ್ಲಿಪ್ಸು, ಇದು ಟ್ವೆಂಟಿ ರುಪೀಸ್, ಇದು ಟ್ವೆಂಟಿ ರುಪೀಸ್. ಇದು ನಮ್ಮ ತಾತನ ಹತ್ರ ತರಿಸ್ಕೊಂಡಿದ್ದು. ಸೊ ಅವರು ಅಂದರೆ ನಾವು ಕೇಳೋಕೆ ಹೋಗಲ್ಲ ಯಾವಾಗ್ಲೂ. ನನಗೆ ಮತ್ತು ನನ್ನ ಕಸಿನ್ಸ್ ಇಬ್ರಿಗೆ ತಗೊಂಡಿದ್ದು, ಚೆನ್ನಾಗಿದೆ. ಸೊ ಇಷ್ಟನ್ನು ತಗೊಂಡು ಬಂದ್ವಿ. ಮಮ್ಮಿ ಅಲ್ಲೇ ಇದ್ದಾರೆ, ಅವ್ರು ಮಟನ್ ಎಲ್ಲ ಕಟ್ ಮಾಡ್ತಿದ್ರಲ್ಲ, ಅಡುಗೆ ಎಲ್ಲ ಮಾಡಬೇಕು. ಇಲ್ಲಿಗೂ ಕೊಟ್ಟು ಕಳಿಸ್ತೀನಿ, ಸಾಂಬಾರು ಮಾಡಿ ಅಂತ ಅಂದರು. ನನ್ನ ಮಗ ಒಂದು ಬ್ಯಾಂಡ್ ತಗೊಬಿಟ್ಟು.
ಮತ್ತು ಮಮ್ಮಿನೂ ಬಂದ್ರಲ್ವ ಅಲ್ಲಿಂದ, ತಾತವ್ರ ಮನೆಯಿಂದ ಮಟನ್ ಎಲ್ಲ ತೊಗೊಂಡು ಬಂದರು, ಅಪ್ಪ ಕೊಟ್ಟು ಕಳಿಸಿದ್ರು. ನಾನು ಬಂದುಬಿಟ್ಟೆ, ವಿಷ್ಣು ಬಂದ ಅಂದ್ಬಿಟ್ಟು ಮಮ್ಮಿ ಅಲ್ಲಿ ಇರಲಿಲ್ಲ, ಬರ್ತೀನಿ ಅಂತ ಅಂದ್ರಂತೆ. ಸೊ ಅಲ್ಲೇ ತಗೋಗಿ ಮಾಡ್ಕೊಬಿಡಿ, ನೀವು ಇಲ್ಲಿ ಬಂದು ಊಟ ಮಾಡೋದು ಯಾವಾಗ ಅಂತ ಅಂದ್ಬಿಟ್ಟು ಅಪ್ಪ ಮಟನ್ ಎಲ್ಲ ಕೊಟ್ಟು ಕಳಿಸಿದ್ರು. ಮಮ್ಮಿ ಬಂದಾಗಲೇ ಒಂದು ಏಯ್ಟ್ ಏಯ್ಟ್ ತರ್ಟಿ ಆಯಿತು ಅಂತ ಅನಿಸುತ್ತೆ. ಸೊ ಅವಾಗ ಅಡುಗೆಲ್ಲ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you, bye bye.